ಇನ್ನೊಂದು, ಮತ್ತು ನೀವು ಬಂದ್ರಿ, ಕಾರ್ಯಕ್ರಮ ಕೇಳಿದ್ರಿ, ಪ್ರಸಾದ ತೊಗೊಂಡ್ರಿ, ಹಂಗೆ ಹೋಗೋದಲ್ಲ. ಮತ್ತೊಂದು ಸ್ವಲ್ಪ ಕಣ್ಣು ದಾನ ಮಾಡಿ ಹೋಗ್ಬೇಕು ನೀವು. ಮತ್ತು ಈಗ ಕೊಟ್ರಂದ ಕುಂತೀರಿ ನೀವಲ್ಲ, ಹಂಗಲ್ಲ ನಾ ಹೇಳೋದು. ಒಂದು ಪೇಪರ್ನ್ಯಾಗ ಕೊಡ್ರಿ, ಮುಂದೆ ಅವ್ರು ತೊಗೊಂತಾರೆ ಬಂದು. ಏನೂ ಮಾಡ್ಲಿಕ್ಕಾಗದೇ ಇದ್ದರೂ ಎರಡು ಕೆಲಸ ಮಾಡ್ಬೇಕು ಮನುಷ್ಯ. ಇದ್ದಾಗ ನೆತ್ತರು ದಾನ, ಸತ್ತ ಮೇಲೆ ನೇತ್ರದಾನ, ಇವೆರಡಾದರೂ ಮಾಡ್ಬೇಕು ಮನುಷ್ಯ. ನೇತ್ರದಾನ ಮಾಡೋದ್ರಿಂದ ಏನಾಗ್ತದಂದ್ರೆ, ನಮ್ಮ ಸತ್ತ ಮೇಲೆ ಈ ಕಣ್ಣೇನಿದೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ. ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಕಣ್ಣು ನಾನಿದ್ದಾಗ ಜಗತ್ತನ್ನು ನೋಡ್ತೇನೆ. ಅಕಸ್ಮಾತ್ ನಾವು ನೇತ್ರದಾನ ಮಾಡಿದ್ರೆ, ಒಬ್ಬ ಕುರುಡನ ಕಣ್ಣಿಗೆ ನಾನು ಕಣ್ಣಾದರೆ, ನಾನು ಸತ್ತ ಮೇಲೂ ಸಹಿತ ಜಗತ್ತನ್ನು ನೋಡುವ ಸೌಭಾಗ್ಯ ನಮಗೆ ಸಿಗ್ತದೆ. ಅದಕ್ಕಾಗಿ ನೇತ್ರದಾನ ಮಾಡಬೇಕು. ನಿಮ್ಮೆಲ್ಲರಿಗಿಂತ ಮೊದಲು ನಾನು ಫಾರ್ಮ್ ಸಹಿ ಮಾಡ್ತೀನಿ. ಫಸ್ಟ್ ನನ್ನ ಕಣ್ಣು ತೋಲಿ, ಆಮೇಲೆ ನಿಮ್ಮ ಕಣ್ಣು ತೋಲಿ ಅವರು. ಆ ನೇತ್ರದಾನ ಇಲ್ಲಿ ಒಂದು I bank ಮಾಡ್ತಾ ಇದ್ದಾರೆ ಕೊಪ್ಪಳದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯವರು. ಅದೊಂದು ದೊಡ್ಡ ಯೋಗ. ಸಾಧ್ಯ ಆದರೆ ಇಂಥ ಒಳ್ಳೆ ಮನಸ್ಸುಗಳು ಬರಬೇಕು ಮನುಷ್ಯನಿಗೆ. ಆ ಮನುಷ್ಯ ದಾನಿ ಆಗಬೇಕು. ನೇತ್ರದಾನ ಮಾಡಿ ಪೂಜ್ಯರು ಎರಡು ಮಾತು ಹೇಳ್ತಾ ಇದ್ದಾರೆ.